Hi friends, ಭಾಳ ದಿನ ಆದ್ಮ್ಯಾಗ ನಾನು ಮಾರ್ನಿಂಗ್ದಿಂದ ರುಟೀನ್ ಸ್ಟಾರ್ಟ್ ಮಾಡಾಕತ್ತೇನೆ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ಥರ ಇರ್ತೈತೆ ಅಂತ ಹೇಳಿ ನೋಡೋಣಂತ.
ನಮ್ಮ ಚಿನ್ನುಗ ಡಬ್ಬಿ ಕಟ್ಬೇಕು ನೋಡ್ರಿ, ಹಿಂಗಾಗಿ ಅಡುಗೆ ಮಾಡಕತ್ತೇನೆ ಈಗ. ಏನಂದ್ರೆ ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತೇಳಿ ನೈಟನ್ನ ನಾನು ಕ್ಯಾಬೇಜ್ ಎಲ್ಲ ಹೆಂಚಿ ಫ್ರಿಜ್ ಒಳಗೆ ಇಟ್ಕೊಂಡಿದ್ನಿ. ಸೊ ಇವಾಗೆಲ್ಲ ತೆಗೆದು ಅದನ್ನ ಹುರ್ಕೊಳಕತ್ತೇನ. ಕ್ಯಾಬೇಜ್ ಪಲ್ಯ ಮಾಡ್ಬೇಕಾದ್ರೆ ನಾವು ಕುದಿಸು ಕೂಡ ಮಾಡ್ಬೋದು, ಬಟ್ ಅಷ್ಟೊಂದು ಟೇಸ್ಟಿಯಾಗಿರಂಗಿಲ್ಲ. ಬಟ್ ಹುರ್ಕೊಂಡು ಮಾಡಿದ್ರೆ ಭಾಳ ರುಚಿಯಾಗಿರ್ತೈತಿ. ಈ ಕಡೆ ನಾನು ಹಾಲು ಕಾಯ್ಸಕ್ಕಿಟ್ಟೆ ನೋಡ್ರಿ. ಬೋಗೋನಿ ಕೆಳಗೆ ನನಗೆ ಇದು ಹಪ್ಪಳ ಸುಡುವಂಥ ಕೈ ಇಟ್ಟಿದ್ದೇನೆ, ಯಾಕಂದ್ರೆ ಇದು ಬೋಗೋನಿ ಸಣ್ಣದೈತಿ, ಅದು ಇಟ್ಟು ಕೂಡಲೇ ಅಂದ್ರೆ ಒಂಥರ ಪಕ್ ಪಕ್ ಅಂತಿರ್ತೈತಿ ಗ್ಯಾಸ್ ಉರಿ, ಅದಕ್ಕೆ ಇಟ್ಟೇನ. ಈ ಕಡೆ ನೋಡ್ರಿ, ನಾನು ಏನಂದ್ರೆ ರೊಟ್ಟಿ ಮಾಡ್ತೀನಿ ಈಗ. ಸೊ ಅದಕ್ಕೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ನಿ, ಹಿಟ್ಟಿಗೆ ನೀರು ಅಂತಾರೆ ನೋಡ್ರಿ, ಅದನ್ನ ಇಟ್ಟಿದ್ನಿ. ಈಗ ಹಾಕ್ಕೊಳಕತ್ತೇನ. ಒಬ್ಬೊಬ್ಬರಿಗೆ ರೊಟ್ಟಿ ಮಾಡೋದನ್ನ ಗೊತ್ತಿರಂಗಿಲ್ಲ, ಮತ್ತು ಅದಕ್ಕೆ ಒಂದು ಸ್ವಲ್ಪ ಯೂಸ್ ಆಗಲಿ ಅಂಥೇಳಿ ನಾನು ತೋರಿಸ್ಕೊಳಕತ್ತೇನ ನಿಮ್ಗೆ. ಏನಂದ್ರೆ ಇದನ್ನು ಒಡ್ಗತೆ ಮಾಡ್ಬೇಕು ನೋಡ್ರಿ, ಹಿಟ್ಟು ಚಾನ್ಸಿ ಒಡ್ಗಟ್ಟಿ ಮಾಡಿ ಅದ್ರೊಳಗೆ ಬಿಸಿನೀರನ್ನು ಸುರುವಿ ಒಂದು ಯಾವುದಾದ್ರೂ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನೇನಂದ್ರೆ ಇದು ಕಡ್ತಾರ ತೊಗೊಂಡೇನು ನೋಡ್ರಿ, ನಾನು ಕಡ್ತಾರ ತೊಗೊಂಡು ನಾನು ಮಿಕ್ಸ್ ಮಾಡ್ಕೊಳಕತ್ತೇನೆ. ಇದು ಭಾಳ ಬಿಸಿ ಇರ್ತೈತೆ ನೋಡ್ರಿ, ಹಿಂಗಾಗಿ ಕಡ್ತಾರ ತೊಗೊಂಡು ಇದು ಮಾಡತ್ತೇನೆ. ಮತ್ತು ಜಲ್ದಿ ನಾನು ನಾವು ಅದನ್ನ ಹಿಟ್ಟು ನಾದಾಕೆ ಬರಂಗಿಲ್ಲ, ಬಿಸಿ ಇರೋದ್ರಿಂದ ಕೈಯೆಲ್ಲ ಸುಡ್ತೈತಿ. ಅದಕ್ಕೆ ಅದು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕಾಗ್ತೈತಿ. ಆವಾಗಲೇ ನಾನು ಕ್ಯಾಬೇಜ್ ಹುರಿಯಾತಿದ್ನಿ ನೋಡ್ರಿ. ಅವಾಗ ನೋಡಿರ್ಬೋದು ನೀವು ಕ್ಯಾಬೇಜ್ ಎಷ್ಟು ಜಾಸ್ತಿ ಅನ್ಸಾತಿತ್ತು, ಈಗ ನೋಡಿದ್ರೆ ಎಷ್ಟು ಕಡಿಮೆ ಅನ್ಸಾತೈತಿ ನೋಡ್ರಿ. ನಾ ಏನು ಇದ್ರಾಗಿಂದ ತೆಗ್ದಿಲ್ಲ, ಬಟ್ ಹುರಿದು ಕೂಡಲೇ ಅಂದ್ರೆ ಅದು ಸ್ವಲ್ಪ ಕಡಿಮೆ ಆಗ್ತೈತಿ.
ನಮ್ಮ ಚಿನ್ನು ನೋಡ್ರಿ ಮಲ್ಕೊಂಡಾನ, ಈಗ ಸ್ಕೂಲಿಗೆ ಕಳಿಸ್ಬೇಕು ಅವಂಗೆ. ಮೊನ್ನೆ ಎಕ್ಸಾಮ್ ಮುಗಿದುವ, ಸೊ ನಿನ್ನೆ ಒಂದಿನ ರೆಸ್ಟ್ ಮಾಡಲಿ ಅಂಥೇಳಿ ಅವಂಗೆ ಸ್ಕೂಲ್ಗೆ ಕಳಿಸಿರ್ಲಿಲ್ಲ, ಹಾಲಿಡೇ ಮಾಡಿಸಿದ್ವಿ. ಚಿನ್ನು ಎದ್ದೇಳು, ಚಿನ್ನ ಬೇಗ ಎದ್ದೇಳು, ಇವತ್ತು ಸ್ಕೂಲ್ಗೆ ಹೋಗ್ಬೇಕು ನೀನು, ನಿನ್ನೆ ಅಂತೂ ಸುಟ್ಟಿ ಮಾಡಿದ್ದಿ. ಚಿನ್ನಿ, ಏ ಚಿನ್ನು, ಶನು ಶನು ಎದ್ದೇಳಪ್ಪ, ಸ್ಕೂಲ್ ಹೋಗ್ತೇನೆ ಇಲ್ಲ? ಹಾಂ ಏ ಶನು, ಓಯ್ ಮತ್ತೆ ಮಲ್ಕೊಳತ್ತಿ? ಮಲ್ಕೊಳಕತ್ತ ನೋಡ್ರಿ, ಫುಲ್ ನಿದ್ದೆ ಐತೆ ಅವಂಗೆ, ಬಟ್ ಹೋಗ್ಲೇಬೇಕು ಅವ್ನ ಸ್ಕೂಲ್ಗೀಗ. ನಮ್ಮ ಹಸ್ಬೆಂಡ್ ಅವರ ಈಗ ಜಸ್ಟ್ ನಮ್ಮ ಚಿನ್ನನ್ ಡ್ರೆಸ್ ಐರನ್ ಮಾಡ್ರಿ ನೋಡ್ರಿ. ಇದು ಸ್ವೆಟರ ಮತ್ತು ವೈಟ್ ಕಲರ್ ಇದು ಇದು ಶರ್ಟ್, ಪ್ಯಾಂಟು, ಹಾಂ ಪ್ಯಾಂಟ್ ಕೂಡ ಐರನ್ ಮಾಡಿದ್ದಾರೆ. ಚಿನ್ನ
ಚಿನ್ನೋಗ ಅವಾಗ ಎಬ್ಸಾತಿದ್ನಿ ನೋಡ್ರಿ, ಒಟ್ಟ ಏಳ್ವಾಲಾಗಿದ್ದ, ಹೊಳ್ಳಿ ಹೊಳ್ಳೆ ಮಕ್ಕೊಳಕತ್ತಿದ್ದ. ಅದಕ್ಕೆ ಇನ್ನು ಇಲ್ಲೇ ಕೂತ್ರ ಲೇಟ್ ಆಗ್ತೈತಿ ಅಂಥೇಳಿ ಅಡುಗೆ ಮನೆಗೆ ಬಂದು ಅಡುಗೆ ಮಾಡತ್ತಿದ್ನಿ. ಓಡಿ ಇಲ್ಲೇ ಬಂದ ಬಂದು ನಂಗೆ ಎತ್ಕೊ ಎತ್ಕೊ ಅನ್ನಕತ್ ನೋಡ್ರಿ. ಅದಕ್ಕೆ ಎತ್ಕೊಂಡಾನ. ಈಗ ಇಳ್ಸಾಕತ್ರ ಒಟ್ಟ ಇಳಿವಲ್ಲ, ರಿಕ್ಕಾಗಿ ಹಿಡ್ಕೊಂಡು ಕೂತ್ಬಿಟ್ಟಾನ. ಅದಕ್ಕೆ ಅವ್ನು ಹಂಗೆ ಎತ್ಕೊಂಡನ ಅಡುಗೆ ಮಾಡಾಕತ್ತಿದ್ನಿ. ಅಷ್ಟೊತ್ತಿಗೆ ಮಮ್ಮಿ ಬಂದ್ರೆ ನಮ್ಮ ಚಿನ್ನೋಗೆ ಏನೇನೋ ತೊಗೊಂಡು ಬಂದಿದ್ರ. ಅವ್ನ್ಗೆ ಬ್ರೆಡ್, ಬಿಸ್ಕೆಟ್ ಮತ್ತು ಚಕ್ಲಿ, ಕೇಕ್ ಇವೆಲ್ಲ ತೊಗೊಂಡು ಬಂದಿದ್ರ. ಅದನ್ನ ತೊಗೊಂಡು ಬರಾಕ ಹೊರಗೆ ಹೋಗಿದ್ನಿ.
ನಮ್ಮ ಚಿನ್ನು ಡೈಲಿ ಹಿಂಗೆ ನೋಡ್ರಿ, ಎದ್ದ ಕೂಡಲೇ ಅಂದ್ರೆ ನಾನು ಅಡುಗೆ ಮನೆಯೊಳಗೆ ಇರ್ತೇನೆ, ಅವ್ನ್ಗೆ ಡಬ್ಬಿ ಕಟ್ಬೇಕಲ್ಲ ಅದಕ್ಕೆ ಅಡುಗೆ ಎಲ್ಲ ಮಾಡ್ತಿರ್ತೇನೆ. ಓಡಿ ಬಂದು ನನ್ಗೆ ರಿಕ್ಕ ಹಿಡ್ಕೋತಾನೆ ಎತ್ಕೋ ಅಂಥೇಳಿ. ಒಂದು ಸ್ವಲ್ಪ ಎತ್ಕೊಂಡು ಗುಡ್ ಮಾರ್ನಿಂಗ್ ಹೇಳಿ ಇಳಿಸಿದ ಕೂಡಲೇ ಇಳಿದು ಬಿಟ್ಟಿರ್ತಾನೆ. ಬಟ್ ಇವತ್ತೇನೋ ಗೊತ್ತಿಲ್ಲ, ಅವ್ನ ಮೂಡ ಸರಿ ಇಲ್ಲ. ನಿನ್ನೆ ಒಂದಿನ ಸುಟ್ಟಿ ಮಾಡಕ್ಕೆ ಹೇಳಿದ್ವಿ ನೋಡ್ರಿ, ಆರಾಮಿಲ್ಲ ಮತ್ತು ಎಕ್ಸಾಮು ಮುಗ್ದಿತ್ತು ನಿಂದು ಅಂಥೇಳಿ. ಅದಕ್ಕೆ ಅವಂಗೆ ಅದ ರೂಢಿ ಅನಿಸ್ಬಿಟ್ಟೈತಿ, ಇವತ್ತು ಸೂಟಿ ಮಾಡ್ತೇನಂತ ನಿಂತ್ಬಿಟ್ಟಾನ. ಅದಕ್ಕೆ ಬೇಡ, ಡೈಲಿ ಡೈಲಿ ಸೂಟಿ ಮಾಡಕತ್ರ ಟೀಚರ್ ಬೈತಾರೆ ಅಂತ ಹೇಳತ್ತೇನ. ಯಾಕಂದ್ರೆ ಅವ್ನ್ದು ಅಟೆಂಡೆನ್ಸು ಕಡಿಮೆ ಆಗ್ತೈತಿ ಮತ್ತು ಟೀಚರು ಬೈತಾರೆ ನೋಡ್ರಿ. ಅಪ್ರೂಪಕ್ಕೆ ಆರಾಮಿಲ್ದಾಗ ಯಾವಾಗಲಾದ್ರೂ ಹಿಂಗೆ ಸುಟ್ಟಿ ಮಾಡಿದ್ರೆ ನಡಿತೈತಿ. ಹಂಗೆ ಒಂದೊಂದು ದಿನ ಏನಾಗ್ತೈತೆ ಅಂದ್ರೆ ಸೂಟಿ ಮಾಡಿಸಿದ್ರೆ ರೂಢಿ ಬಿದ್ದುಬಿಡ್ತೈತಿ, ಸೂಟಿ ಮಾಡ್ತೀನಿ ಸೂಟಿ ಮಾಡ್ತೀನಿ ಅಂತಾರೆ. ಅದಕ್ಕೆ ಅವ್ನ್ಗೆ ಹೇಳಾಕತ್ತಿದ್ನಿ. ಇಲ್ಲಿ ನೋಡ್ರಿ, ನನ್ನ ಕೈಗೆ ರಕ್ತ ಬರಾತೈತಿ. ಯಾಕಂದ್ರೆ ನನ್ನ ಕೈಯೊಳಗೆ ಬಳೆ ಹಾಕ್ಕೊಂಡಿದ್ನಿ ಒಂದೆರಡು, ತುಳಸಿ ಮದ್ವೆ ಮಾಡಿದ್ವಲ್ಲ ಅವ ಬಳೆ ಹಾಕ್ಕೊಂಡಿದ್ನಿ. ರೊಟ್ಟಿ ಮಾಡ್ಬೇಕಾದ್ರೆ ಅದು ನನಗೆ ಕಂಫರ್ಟ್ ಆಗ್ವತ್ತಾಗಿತ್ತು. ತೆಗಿಲಿಕ್ಕೆ ಹೋದ್ನಿ, ಒಮ್ಮೆ ಅದು ಮುರಿದು ಕೈಯೊಳಗೆ ಸಿಕ್ಕೊಂಡ್ಬಿಟ್ಟಿತ್ತು, ರಕ್ತ ಬರಾತೈತಿ. ರೆಗ್ಯುಲರ್ ಆಗಿ ನನ್ನ ವಿಡಿಯೋನ ಯಾರು ನೋಡ್ತಿರಲ್ಲ ಅವ್ರಿಗೆ ಗೊತ್ತಿರ್ತೈತಿ, ನಾನು ಯಾವಾಗ್ಲೂ ಕೈಯೊಳಗೆ ಬಳಿನ ಹಾಕ್ಕೊಂಡಿರಂಗಿಲ್ಲ, ಖಾಲಿ ಕೈಲೇನೆ ಇರ್ತೇನೆ. ಬಟ್ ಹೊರಗಡೆ ಹೋಗ್ಬೇಕಾದ್ರೆ ಮತ್ತು ಏನಾದರೂ ಫಂಕ್ಷನ್ ಇದ್ದಾಗ ಅಷ್ಟೇ ಬಳೆ ಹಾಕ್ಕೊಂಡಿರ್ತೇನೆ. ಮತ್ತು ಮನೆಗೆ ಬಂದ ತಕ್ಷಣ ಅಂದ್ರೆ ಅವ್ನು ತೆಗೆದಿಟ್ಬಿಟ್ಟಿರ್ತೇನೆ. ಬಟ್ ಈಗ ಮೊನ್ನೆ ತುಳಸಿ ಮದ್ವೆ ಮಾಡಿದ್ವಿ ನೋಡ್ರಿ, ಅವು ಬಳೆ ಇದ್ವು, ಅದಕ್ಕೆ ಒಂದೆರಡು ದಿನ ಹಾಕೊಂಡ್ರಾಯ್ತು ಮತ್ತು ಅಂಥೇಳಿ ಹಾಕ್ಕೊಂಡಿದ್ನಿ. ಬಟ್ ಅದು ತೆಗಿಲಿಕ್ಕೆ ಹೋಗಿ ಒಡೆದು ಬಿಟ್ಟುವ ಅದು, ಮತ್ತು ನನ್ನ ಕೈಗೆ ರಕ್ತ ಕೂಡ ಬಂತು. ಈಗ ನಮ್ಮ ಚಿನ್ನೋಗ ಏನಂದ್ರೆ ರೊಟ್ಟಿ ಮುಟ್ಗಿ ಮಾಡ್ಬೇಕಂತ ಹೇಳಿ ತುಪ್ಪ ಅದು ಹಾಕಾಕತ್ತೇನೆ ನೋಡ್ರಿ. ಅವ್ನ್ಗೆ ರೊಟ್ಟಿ ಮುಟ್ಗಿ ಅಂದ್ರೆ ಇಷ್ಟ ಆಗ್ತೈತಿ, ಅದಕ್ಕೆ ಕೇಳಿದ್ನಿ ತಿಂತೀಯೇನು ಅಂಥೇಳಿ. ಸೊ ಹ್ಞೂ ಅಂತಂದೆ, ಅದಕ್ಕೆ ಮಾಡಾಕತ್ತೇನೆ. ಬಟ್ ಏನೇನು ಹಾಕಿ ಮಾಡ್ತೇನೆ ಅಂಥೇಳಿ ತೋರ್ಸೋಕ್ಕಾಗತ್ತ, ಯಾಕಂದ್ರೆ ಟೈಮ್ ಇಲ್ಲ ನೋಡ್ರಿ, ಅರ್ಜೆಂಟ್ ಐತಿ. ಅದಕ್ಕೆ ಇವಾಗ ಒಂದು ವಾಟಿ ಒಳಗೆ ಹಾಲು ಕೂಡ ಕೊಡಾಕತ್ತೇನ. ಬಟ್ ಅವ ಇವತ್ತು ಏನಾಗೈತೇನೋ ಗೊತ್ತಿಲ್ಲ, ನಮ್ಮ ಚಿನ್ನು ಭಾಳ ಲೇಜಿ ಮಾಡಾಕತ್ತಾನ, ಸ್ಲೋ ಆಗಿ ತಿನ್ನೋದು ಸ್ಲೋ ಆಗೆಲ್ಲ.
ಹ್ಞೂ
ಹಿಂಗಾಗಿ ಆಟೋ ಕೂಡ ಹೋಯ್ತು ನೋಡ್ರಿ. ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಬೇಜಾರಾಯ್ತು. ಅದಕ್ಕೆ ಅವ್ರು ಹಿಂಗೆ ಮಾಡ್ತಾನೆ ಇವ ಬರೀ ಯಾವಾಗ್ಲೂ ಅಂಥೇಳಿ ಐರನಾರ ಮಾಡ್ತೇನೆ ಅಂಥೇಳಿ ಮಾಡ್ಕೊಂತ ಕೂತಾರ. ಇವತ್ತು ನೋಡಿದ್ರೆ ಇನ್ನೂ ನಮ್ಮ ಚಿನ್ನು ಸ್ಕೂಲ್ಗನ ಹೋಗಿಲ್ಲ, ನೀರು ಕೂಡ ಬಂದಾವ. ಬೆಳಗ್ಗೆ ಬೆಳಗ್ಗೆ ನೀರು ಬಿಟ್ಬಿಟ್ರಂದ್ರೆ ನಮಗಂತೂ ಭಾಳ ಬೇಜಾರಾಗ್ಬಿಡ್ತೈತಿ. ಯಾಕಂದ್ರೆ ಅವ್ನ್ಗೆ ಡಬ್ಬಿ ಕಟ್ಬೇಕು, ರೆಡಿ ಮಾಡ್ಬೇಕು, ಸ್ಕೂಲ್ ಕಳಿಸ್ಬೇಕು. ಆ ಟೈಮ್ದಾಗ ನೀರು ಬಂದ್ರೆ ನಮ್ಗೆ ಒಂಥರ ಇದು. ಅದಕ್ಕೆ ಟಾಕಿ ಒಳಗೆ ನೀರು ತುಂಬೈತೇನಿಲ್ಲ ನೋಡಾಕೆ ಬಂದಿದ್ನಿ.
ವಜೆ ಮತ್ತು ಅದು ಎಲ್ಲ ಬುಕ್ಸ್ ಬೇಕಲ್ಲ ನಿಂಗೆ?
ಏ ಎಲ್ಲ ಯಾಕ?
ಹಾಂ, ಮತ್ತು ಟೈಮ್ ಟೇಬಲ್ ಪ್ರಕಾರನ ಕೊಟ್ಟಿದ್ದೆ ನಾನು, ನೋಡಿ ಕೊಟ್ಟಿದ್ದೇನೆ ತಗೋ ಚಿನ್ನು, ಲೇಟ್ ಆಗೈತೆ ಮೊದ್ಲು.
ನಂದ್ರು.
ಶಾನು, ಪಪ್ಪಾಗೂ ಆಫೀಸ್ಗೆ ಲೇಟ್ ಆಗ್ತೈತೆ, ತಗೋ ಇದನ್ನ.
ನಮ್ಮ ಚಿನ್ನನ್ ಕಳ್ಸೋದ್ರೊಳಗೆ ಅಂದ್ರೆ ಸಾಕು ಸಾಕಾಗೋಯ್ತು ನೋಡ್ರಿ. ಏನೋ ಗೊತ್ತಿಲ್ಲ, ಒಂದೊಂದು ಸಲ ಅವನ ಫುಲ್ ನಮ್ಗೆ ಇರಿಟೇಟ್ ಮಾಡ್ತಿರ್ತಾನೆ. ಎಷ್ಟು ಬೇಗ ಕಳಿಸ್ಬೇಕು ನಾವು ಅಂಥೇಳಿ ರೆಡಿ ಮಾಡಕ್ಕೆ ಟ್ರೈ ಮಾಡ್ತಿರ್ತೇವೆ, ಆದ್ರೂ ಕೂಡ ಅವ ಫುಲ್ ನಮಗೆ ಇರಿಟೇಟ್ ಮಾಡ್ತಿರ್ತಾನೆ. ಇವತ್ತಂತೂ ಫುಲ್ಲ ಲೇಟ್ ಮಾಡಿಬಿಟ್ಟ. ಎಲ್ಲ ಅಡುಗೆ ಎಲ್ಲ ಮಾಡಿದ್ನಿ, ಟಿಫಿನ್ ಕಟ್ಟಿದ್ನಿ, ಆದ್ರೂ ಕೂಡ ಸ್ಲೋ ಆಗಿ ತಿನ್ನೋದು, ಸ್ಲೋ ಆಗಿ ಇದು ಮಾಡೋದು ಮಾಡಾಕತ್ತ. ಹಿಂಗಾಗಿ ಲೇಟ್ ಆಯ್ತು. ಆಟೋದವ್ರಿಗೆ ಕಳಿಸ್ಬಿಟ್ಟಿದ್ನಿ, ಇವತ್ತು ಹೋಗ್ರಿ, ಮಧ್ಯಾಹ್ನ ಬೇಕಾದ್ರೆ ಕರ್ಕೊಂಡು ಬರುವಂತ್ರಿ, ನಾವೇ ಬಿಟ್ಟು ಬರ್ತೇವೆ ಈಗ ಅಂಥೇಳಿ ಅವ್ರು ಹೋದರು. ಆಮೇಲೆ ಅಂದ್ರೆ ಇನ್ನೂ ಲೇಟ್ ಮಾಡಾಕತ್ತ. ನೋಡಿರ್ಬೋದು, ನಾನು ಹಾಲು ಕುಡಿಯಾಕೆ ಕೊಟ್ಟಿದ್ನಿ ಮತ್ತು ರೊಟ್ಟಿ ತಿನ್ನಕ್ಕೆ ಕೊಟ್ಟಿದ್ನಿ, ಫುಲ್ ಲೇಟ್ ಮಾಡತ್ತಿದ್ದ. ಏನು ಮಾಡೋದು, ಈಗ ಹೋದ್ರು ನೋಡ್ರಿ ನಮ್ಮ ಹಸ್ಬೆಂಡ್ ಅವರ ಬಿಟ್ಟು ಬರಾಕ. ಮುಂದೆ ಹಂಗೆ ಹೋದ್ ನೋಡ್ರಿ, ಕ್ಯಾಪ ಬಿಟ್ಟು ಹೋಗಿದ್ದ. ನನಗೂ ನೆನಪಾಗಿರ್ಲಿಲ್ಲದ. ಮತ್ತು ಫೋನ್ ಹಚ್ಚಿದ್ನಿ ನಮ್ಮ ಹಸ್ಬೆಂಡ್ ಅವ್ರಿಗೆ. ಫೋನ್ ಹಚ್ಚಿ ಅವಂಗ ಇದು ಕ್ಯಾಪ್ ಮರ್ತು ಹೋಗಿದ್ದಾನ್ರಿ ಬರ್ರಿ ಅಂತೇಳಿ. ಮತ್ತು ಇಲ್ಲೇ ಇದ್ದು ಅವ್ರ ಮನೆ ಹತ್ರನ ಬಂದು ಮತ್ತು ಕ್ಯಾಪ್ ಹಾಕಿಸ್ಕೊಂಡು ಹೋದರು. ಬಾ ನಮ್ಮ ಸುಂದ್ರಿ ಬೆಳಗ್ಗೆ ಎದ್ದಾಗಿಂದ ಕಾಡಾತೇಳಿ ನೋಡ್ರಿ, ಹಶುವಾಗಿತ್ತು ಅದಕ್ಕೆ. ಆದ್ರೆ ಅಣ್ಣ ಹೋಗಲ್ಗಪ್ ಸ್ಕೂಲಿಗೆ ಕೊಡ್ತಾನಂತೇಳಿ ಅನ್ನತ್ತಿದ್ನಿ, ಈಗ ಹೋದ ಕೊಡಾತೇನೋ ನೋಡಿದ್ರೆ ಕುಡಿವಾಳ. ಬಾ ಇಲ್ಲಿ ಬಾ, ಇಲ್ಲಿ ನೋಡ, ಕುಡಿ ನಡಿ, ಕುಡಿ ನಡಿ, ನಾಟಕ ಸಾಕ, ಕುಡಿ ನಡಿ, ಹೋಗಿ ಕುಡಿ, ಕುಡಿಲೇ ಮಗನೇ. ಕುಡಿಯೋದು ಬಿಟ್ಟು ನಾಟಕ, ಬರೀ ನಾಟಕ. ಹಾಂ, ಎಲ್ಲಿ ಎಲ್ಲಿ ಹೋಗ್ತೀಯ? ಬರೀ ಹಿಂಗೆ ಮಾಡ್ತಾಳೆ ನೋಡ್ರಿ. ನೋಡ್ರಿ ವರದಿ ಒಪ್ಸತ್ತಾಳ ಅವ್ರ ಪಪ್ಪಾಗ, ಹಾಲು ಕೊಟ್ಟಿಲ್ಲ ನನಗಂಥೇಳಿ. ನಾ ಸುಳ್ಳು ಹೇಳಿದ್ರೆ ಕೇಳ್ರಿ.
ಹೌದು ಸುಂದ್ರಿ,
ಇಲ್ಲಿ ನೋಡ್ರಿ, ಇದು ಹಾಲು ಹಾಕಿ ನನ್ನ ಕರೆ ಕುಡ್ದಿಲ್ಲ, ಆದ್ರೆ ಈಗ ಬಂದು ಮ್ಯಾವ್ ಮ್ಯಾವ್ ಅಂತೇಳಿ ಓಡಾಡಕತ್ತಾಳ.
ಯಾರು ಕೊಟ್ಟಿಲ್ಲ.
ಕೊಟ್ಟಿ ನನ್ಗೆ ನೋಡ್ಲ, ಅಲ್ಲಿ ಕುಡಿಲಿಲ್ಲ ಅಂದ್ರೆ ನಾ ಏನು ಮಾಡಲಿ? ಬರೀ ಸುಳ್ಬುರ್ಕಿತಾಳಕ್ಕಿ. ಪಪ್ಪಾನ ಮುಂದೆ ಏನರ ಹೇಳೋದು ಒಟ್ಟು ಮ್ಯಾವ್ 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 ಅಂಥೇಳಿ.
ಕುಡಿ.
ಕುಡಿ, ಪಪ್ಪ ಹೇಳತ್ತಾನ ಕುಡಿ ಈಗ.
ಕುಡಿ.
ಅಯ್ಯಯ್ಯಯ್ಯ ನೋಡ್ರಿ ಫ್ರೆಂಡ್ಸ್, ಅವ್ರ ಪಪ್ಪ ಹೇಳಿದ ಕೂಡಲೇ ಎಷ್ಟು ಚಂದ ಹಾಲು ಕುಡಿತಾಳೆ.
ಹಾ, ಕುಡಿ ಕುಡಿ ಕುಡಿ. ಕುಡಿ.
ನಾ ಕೊಟ್ರೆ ಏನು ಕುಡಿ ಕುಡಿ ಅಂದ್ರೂ ಕುಡಿಲಿಲ್ಲ, ನೀವ ನೋಡಿದಿರಲ್ಲ.
ನಮ್ಮ ಚಿನ್ನು ಅಂತೂ ಸ್ಕೂಲ್ಗೆ ಹೋದ್ ನೋಡ್ರಿ. ಈಗ ನಾವು ನಾಷ್ಟಾನ ಮಾಡಿಲ್ಲ, ಇನ್ನ ಬಾಂಡೆ ತಿಕ್ಕೊಳತೇನ. ಯಾಕಂದ್ರೆ ನೀರು ಬಂದವ, ಅದಕ್ಕೆ ಒಂದು ಬುಟ್ಟಿ ಬಾಂಡೆ ಇದ್ವು. ಮೊದ್ಲು ಒಂದೊಂದು ಬುಟ್ಟಿ ಬಾಂಡೆ ತಿಕ್ಕೊಂಡು ಅಂದ್ರೆ ಟಾಕಿ ಒಳಗೆ ಇನ್ನಷ್ಟು ನೀರು ಖಾಲಿ ಆಗ್ತಾವೆ. ಆಮೇಲೆ ಮತ್ತೆ ಮೋಟ್ರ್ ಹಚ್ಚಿದ್ವಿ ಅಂದ್ರೆ ಮ್ಯಾಗಿನ ಸಿಂಟ್ಯಾಕ್ಸ್ ಎಲ್ಲ ಫುಲ್ ಆಗ್ತೈತೆ ಅಂತ ಹೇಳಿ ಬಾಂಡೆ ತಿಕ್ಕೊಳಕತ್ತೇನ. ನಮ್ಮ ಹಸ್ಬೆಂಡ್ ಅವರು ನಾಷ್ಟ ಮಾಡ್ಕೊಂಡು ಇವಾಗ ಆಫೀಸ್ಗೆ ಹೋದರ್ ನೋಡ್ರಿ. ಸೊ ಅವ್ರು ಹೋದ್ಮ್ಯಾಗ ನಾನು ನೀರು ತುಂಬ್ಲಿಕತ್ತೇನ. ನೀರೊಂದು ಸಣ್ಣ ಭಾಳ ಐತಿ, ಸೊ ಕೊಡ ಇಟ್ಟಿದ್ದೇನೆ ತುಂಬಾಕಂತ ಹೇಳಿ.
ಇವಾಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ನಾನು ನಾಷ್ಟ ಮಾಡಿರಲಿಲ್ಲ, ಟೈಮ್ ಈಗ ಹನ್ನೊಂದು ಗಂಟೆ ಆಗೈತಿ. ಸೊ ಇವಾಗ ಸ್ವಲ್ಪ ಪಲ್ಯ ಮತ್ತು ಒಂದೇ ಒಂದು ರೊಟ್ಟಿ ತೊಗೊಂಡೇನ ತಿನ್ಬೇಕಂತೇಳಿ. ಬನ್ನಿ ಫ್ರೆಂಡ್ಸ, ನಾಷ್ಟ ಮಾಡೋಣಂತೆ.
ಇಂಟರ್ನೆಟ್ ಕನೆಕ್ಷನ್ದವ್ರು ಬಂದಿರು ನೋಡ್ರಿ. ಬಂದು ಮೇಲೆಲ್ಲ ಚೆಕ್ ಮಾಡಿ ಹೋದ್ರ. ಏನಂದ್ರೆ ಫಸ್ಟ್ ನಾವು ಇಂಟರ್ನೆಟ್ ತೊಗೊಂಡಿದ್ವಿ ನಮ್ಮ ಗಲ್ಲಿಯೊಳಗೆ, ಆಮೇಲೆ ಭಾಳ ಜನ ತೊಗೊಂಡಿದ್ರು ಇಂಟರ್ನೆಟ್. ಬಟ್ ನಾವು ಕಂಟಿನ್ಯೂ ಹಂಗೆ ಯೂಸ್ ಮಾಡತ್ತೀವಿ, ಬೇರೆದವರೆಲ್ಲ ಸ್ಟಾಪ್ ಮಾಡಿಬಿಟ್ಟಾರ ಇಂಟರ್ನೆಟ್. ಹಿಂಗಾಗಿ ಅದು ವಯರ್ ಎಲ್ಲ ನಮ್ಮ ಮನೆ ಮ್ಯಾಗನ ಅದ ನೋಡ್ರಿ ಕನೆಕ್ಷನ್ದ. ಸೊ ಎಲ್ಲರಿಗೂ ಕನೆಕ್ಷನ್ ನಮ್ಮ ಮನೆ ಮ್ಯಾಗನ ವಯರ್ ಇದು ಮಾಡಿದಾರೆ. ಅದಕ್ಕೆ ಉಳ್ದವರೆಲ್ಲ ಸ್ಟಾಪ್ ಮಾಡಿದಾರೆ, ವಯರೆಲ್ಲ ಹಂಗೆ ಬಿದ್ದಾಡತ್ತಿದ್ವು ಅಲ್ಲಿ, ಅವನ್ನೆಲ್ಲ ತಕ್ಕೊಂಡು ಹೋದ್ರು ಅವ್ರು. ಆಮೇಲೆ ಇದು ಪ್ಯಾಂಪ್ಲೇಟನ್ನು ಹಾಕೋಗಿದ್ರ, ಈಗ ತೊಗೊಂಡು ಬಂದೆ. ಇದನ್ನ ನಮ್ಮ ಹಸ್ಬೆಂಡ್ ಅವ್ರು ಬಂದ ಕೂಡಲೇ ತೋರಿಸ್ಬೇಕು, ಅವ್ರಿಗೆ ಎಲ್ಲ ಗೊತ್ತಾಗ್ತೈತಿ ಏನಂಥೇಳಿ ನೋಡ್ತಾರೆ ಅವರು. ಟೈಮ್ ಬಂದು ಇವಾಗ ನಾಲ್ಕು ಗಂಟೆ ನೋಡ್ರಿ. ಸೊ ನಾಲ್ಕು ಗಂಟೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹತ್ತು ನಿಮಿಷ ಮುಂದೆ ಐತದ. ಏನೋ ಒಂದು ಆರ್ಡ್ರ್ ಬಂತು, ಮೊನ್ನೆ ಆರ್ಡ್ರ್ ಮಾಡಿದ್ನಿ, ಆಫರ್ ಇತ್ತು. ಸೊ ಅದಕ್ಕೆ ಬಂದೈತಿ, ನೋಡೋಣ ಅಂತ ಹೆಂಗೈತೆ ಅಂಥೇಳಿ. ಜಸ್ಟ್ ಹಂಗೆ ತೋರಿಸ್ತೇನೆ, ಓಪನ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಇದು ಡ್ರೆಸ್ ನೋಡ್ರಿ, ಚಂದ ಐತಿ ನೋಡಕ್ಕೆ. ಬಟ್ ಫುಲ್ ಓಪನ್ ಮಾಡಿ ತೋರ್ಸಂಗಿಲ್ಲ, ಒಂದ್ಸಲ ಓಪನ್ ಮಾಡಿ ಹಾಕ್ಕೊಂಡನ ತೋರಿಸ್ತೀನಿ ನಿಮ್ಗೆ. ಗ್ರೇ ಕಲರ್ ಒಳಗೆ ಐತಿ ನೋಡ್ರಿ, ಭಾರಿ ಐತಿ. ನಮ್ಮ ಚಿನ್ನು ಬಂದ ನೋಡ್ರಿ. ಚಿನ್ನಾರಿ, ಏ ಮುದ್ದು ಚಿನ್ನಾರಿ, ಇವತ್ತು ಲೇಟ್ ಮಾಡಿ ಹೋದ್ಲ ಸ್ಕೂಲ್ಗೆ? ಹ್ಞೂ ಟೀಚರ್ ಏನಂದ್ರ? ಪ್ರೇಯರ್ಗೆ ಅಟೆಂಡ್ ಆದೇನಿಲ್ಲ?
ಹ್ಞೂ ಹ್ಞೂ ಹ್ಞೂ
ಆಗಿದ್ದೀ? ಕರೆಕ್ಟ್ ಟೈಮ್ ಆಗಿತ್ತಲ್ಲ? ಭಾಳ ಲೇಟ್ ಏನಾಗಿರ್ಕಿಲ್ಲ.
ಅಂಕಿತ್ ಒಳ್ಳೇದು. ಅಂಕಿತ್ ಮನೆ
ಅಂಕಿತ್ ಬಂದಿಲ್ಲ ಇವತ್ತು, ಮನೆಯೊಳಗೆ ಅದ ನಾವು.
ಯಾರ?
ಅಂಕಿತ
ಏ ಯಾರ ಮನೆ? ನಮ್ದ
ನಮ್ಮ ಮನೆಯೊಳಗಲ್ಲ, ಅವ್ರ ಮನೆಯೊಳಗೆ.
ನಮ್ಮ
ನಮ್ಮ ಚಿನ್ನು ಇದು ಸೀತಾಫಲ ಹಣ್ಣು ತೊಗೊಂಡು ಹೋಗಿದ್ದು ನೋಡ್ರಿ ಡಬ್ಬಿಯೊಳಗೆ, ಇಲ್ಲಿ ಬಂದು ತಿನ್ನತಾನೆ. ಯಾಕೆ ಚಿನ್ನ? ಹಾಂ
ಯಾಕಂದ್ರೆ ಮಾಡ್ತೀನಿ ನಾವು ಇವತ್ತ ಎರಡೇ ಟಿಫಿನ್ ಬರ್ ಅಲ್ಲ, ಇವತ್ತು ನಾ ತಿಕ್ಕೊನಿ,
ಹಾಂ ಹಾಂ ಜೋರಾಗ ಹೇಳು.
ಇವತ್ತು ನಾ ತಿಕ್ಕೊನಿ, ಎಕ್ಸಾಮ್ ಐತಿ ಅದಕ್ಕೆ ಅಂತ
ನಿಂಗೆ ಗೊತ್ತಿಲ್ಲ ಎಕ್ಸಾಮ್ ಮುಗ್ದಿದ್ದ?
ಗೊತ್ತೈತೆ.
ಪಾಪ ನಮ್ಮ ಚಿನ್ನುಗ ಮರ್ತ ಬಿಟ್ಟ ನೋಡ್ರಿ. ಒನ್ ವೀಕ್ ಫುಲ್ ಎಕ್ಸಾಮ್ ಬರ್ದಾನು, ಅದ ಗುಂಗೊಳಗೆ ಅದಾನ ಎಕ್ಸಾಮ್ ಐತಂತೇಳಿ. ಟಿಫಿನ್ ಒಳಗೆ ಫ್ರೂಟ ಫ್ರೂಟ್ಸ್, ಆಮೇಲೆ ಇದನ್ನು ಏನದ ಚ ಹಾಂ ಚಕ್ಲಿ ಮತ್ತು ಚಪ್ ಇದು ರೊಟ್ಟಿ ಬಾಜಿ ಅದು ಓದಿದ್ದ ನೋಡಿದ್ರೆ ಒಂದು ಡಬ್ಬಿ ಒಳಗಿನ ಫ್ರೂಟ್ಸ್ ತಿಂದೆ, ಎಲ್ಲಿ ಇಲ್ಲಿ ಬಂದು ತಿನ್ನತಾನ.
ಚಿಕ್ಕಲಿ अभी आ गया था, मुझे पता चला।
ಪತಾ ಚಲಾ.
मम्मा की फुट तो अभी अभी आया है ना।
तू कल नहीं गया था?
मैं आज आज अंकिता, कल तुम्हारे को कितनी सब कुछ कितनी लेट बजे था ना?
हाँ, तू आज छुट्टी किया है।
क्यों पता है?
ನಮ್ಮ ಚಿನ್ನನ್ ಫ್ರೆಂಡ್ ನೋಡ್ರಿ ಅವ.
क्योंकि उधर चाट कर रहे थे और डांसिंग भी चल रहा था ना?
<laughs>
नहीं, हमारा चल रहा था।
ನಮ್ಮ ಚಿನ್ನನ್ ಫ್ರೆಂಡ್ ನೋಡ್ರಿ ಅವ. ಅವ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ನೀನು ಹೋಗಿದ್ದ. ನಮ್ಮ ಚಿನ್ನು ನೀನು ಹೋಗಿರ್ಕಿಲ್ಲ, ಇವತ್ತು ಹೋಗಿದಾನ.
मार के या तो
ಮತ್ತೇನು ತೋರ್ಸತಿ ಹಂಗೇನದ?
ಆಟ
ಅನ್ ಅದೆಂತದ್ಲೇ ಮಗನೇ, ಹರಿದು ಹೋಗತಿ ನೋಡಲ್ಲಿ ಕೆಳಗೆ.
ಹೆಂಗಿರ್ತಾವ ಕಶಿಯ ನಿಂಗೆ ಆಟ ಆಡ್ದಿ. ಇಲ್ಲೊಂದು ಇರ್ತೈತೆ ಮತ್ತೆ ಇಲ್ಲೊಂದು ಇರ್ತೈತೆ.
ಅವನ ಫ್ರೆಂಡ್ ಬಂದಾನೀಗ ಆಟ ಆಡಕ್ಕೆ ಕರೀಲಿಕ್ಕೆ.
ಹಿಂಗೆ ಮಾಡ್ಕೊಳ್ಳಿ ಆಟ ಆಡ್ತೀಯನ್ನ ಹಿಂಗ ಉರ್ದಿಲ್ಲ.
ಈಗಿನ ಹುಡುಗರಿಗೆ ಒಂದು ವಸ್ತುವಿನ ಬೆಲೆ ಏನಂತನ ಗೊತ್ತಾಗಂಗಿಲ್ಲ ನೋಡ್ರಿ. ನಮ್ಮ ಚಿನ್ನು ನೋಡ್ರಿ ಇವತ್ತು ಎರಡು ಕರ್ಚಿಪ್ ಕಳ್ಕೊಂಡು ಬಂದಾನ. ಮೊನ್ನೆ ಒಂದು ಕರ್ಚಿಪ್ ಕಳ್ಕೊಂಡು ಬಂದಿದ್ದ, ಇವತ್ತು ಒಂದು ಕಳ್ಕೊಂಡು ಬಂದಾನ. ಎರಡೂ ಹೊಸವನ್ನ ಡಿಮಾರ್ಟ್ ಒಳಗೆ ತಂದಿದ್ದ. ಮೊನ್ನೆ ಅಂತೂ ಹೆಂಗಿತ್ತಂದ್ರೆ ನೈಟ್ ಅಂದ್ರೆ ತೊಗೊಂಡು ಬಂದಿದ್ವಿ ಹೊಸ ಕರ್ಚಿಪ್, ಬೆಳಗ್ಗೆ ಕೊಟ್ಟು ಕಳ್ಸಿದ್ದೇವಿ, ಕಳ್ಕೊಂಡು ಬಂದುಬಿಟ್ಟಿದ್ದ. ಇವತ್ತಿನ ಕರ್ಚಿಪ್ ಏನಂದ್ರೆ ಒಂದು ಸ್ವಲ್ಪ ದಿನ ಆಗೈತಿ, ಜಾಸ್ತಿ ಯೂಸ್ ಮಾಡ್ತಿರ್ಕಿಲ್ಲ, ಅದು ಹೊಸದನ ಇತ್ತು. ಅದನ್ನೂ ಕೂಡ ಹಂಗೆ ಮಾಡಿದ ನೋಡ್ರಿ. ಬಂದ ಕೂಡಲೇ ಮತ್ತು ಅವ್ನಿಗೆ ನೆನಪನೂ ಇಲ್ಲ. ನಾನು ಚೆಕ್ ಮಾಡೋ ಮುಂದೆ ಕೇಳಾಕತ್ತೇನ ಕರ್ಚಿಪ್ ಎಲ್ಲೈತೆ ಅಂತೇಳಿ, ಅವಾಗ ಹುಡ್ಕ್ಯಾಡತ್ತಾನ, ಗೊತ್ತಿಲ್ಲ ನನಗೆ ಅನ್ನತ್ತಾನ. ಮತ್ತೇನು ಹೇಳತ್ತಾನಂದ್ರೆ ಬೈಕ್ ಮ್ಯಾಗ ಹೋಗ್ಬೇಕಾದ್ರೆ ಪಪ್ಪ ಜೋರು ಬೈಕ್ ಹೊಡೆದ ಇವತ್ತು, ಅದಕ್ಕೆ ಬಿದ್ದೈತೇನೋ ಅಂತ ಹೇಳತ್ತಾನ ನೋಡ್ರಿ. ಹಿಂಗೆ ಮಾಡ್ತಾನೆ. ಏನಂದ್ರೆ ನಾವು ಕೊಡ್ಸೋರ ಗಟ್ಟಿ ಇರ್ತೀವಿ, ಏನು ಕೇಳಿದ್ರು ಕೊಡಿಸ್ತೈತೆ ಅಂದ್ಕೂಡ್ಲೆ ಅವ್ರಿಗೆ ಅದ್ರ ಬಗ್ಗೆ ಅಷ್ಟೊಂದು ಕೇರ್ ಅನ್ನೋದನ್ನ ಇರಂಗಿಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಯಾವ ಥರ ಐತೆ ಅಂತೇಳಿ. ಮಾರ್ನಿಂಗ್ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ, ಇವಾಗ ಈವ್ನಿಂಗ್ ಆಗೈತಿ. ಸೊ ಎಂಡ್ ಮಾಡ್ಬೇಕಂತ ಅನ್ಕೊಂಡೇನ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.